Hassan JDS ticket ಫೈಟ್ಗೆ ನಾಳೆ ತೆರೆ ಬೀಳಲಿದೆ. ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಅಂತ ಹೇಳಿ ಶೃಂಗೇರಿಯಲ್ಲಿ ಮಾಜಿ ಸಿಎಂ hd kumaraswamy ಹೇಳಿಕೆಯನ್ನ ಕೊಟ್ಟಿದ್ದಾರೆ. Hassan jds ticket ಕಗ್ಗಂಟಾಗಿದೆ. ಈಗಾಗಲೇ ಕಾರ್ಯಕರ್ತರಲ್ಲೂ ಗೊಂದಲ ಉಂಟಾಗಿದೆ, ಯಾರಿಗೆ ಟಿಕೆಟ್ ಸಿಗತ್ತೆ ಅಂತ ಹೇಳಿ. ಈ ಹಿನ್ನೆಲೆಯಲ್ಲಿ ರೇವಣ್ಣ ಅವರು, bhavani revanna ಅವರು ಪ್ರಚಾರ ಮಾಡ್ತಿದ್ದಾರೆ, ಇನ್ನೊಂದ್ ಕಡೆ ಆಕಾಂಕ್ಷಿಯಾಗಿದ್ದಾರೆ ಸ್ವರೂಪ ಅವರು. ಬಟ್ ಕಾರ್ಯಕರ್ತರಲ್ಲಿ ಒಂದಷ್ಟು ಗೊಂದಲ ಇರುವ ಹಿನ್ನೆಲೆಯಲ್ಲಿ ಈಗ hd kumaraswamy ಅವರು ಹೇಳ್ತಿರೋದು, ಪಕ್ಷದ ಬಗ್ಗೆ ಕಾರ್ಯಕರ್ತರಲ್ಲಿ ವಿಶ್ವಾಸ ಮೂಡಿದೆ, ಈ ವಿಶ್ವಾಸಕ್ಕೆ ನಾನು ಧಕ್ಕೆ ತರುವುದಿಲ್ಲ. ನಾಳೆ ಕಾರ್ಯಕರ್ತರ ಸಭೆಯನ್ನ ಕರೆದಿದ್ದೇನೆ, ಆ ಸಭೆಯಲ್ಲಿ ಯಾರು ಅಭ್ಯರ್ಥಿ ಅನ್ನೋದು ಘೋಷಣೆ ಆಗತ್ತೆ, ತೀರ್ಮಾನ ಆಗತ್ತೆ ಅಂತ ಹೇಳಿದ್ದಾರೆ. ಆದ್ರೆ ನಾಳೆಯ ಸಭೆಗೆ ರೇವಣ್ಣ ಅವರನ್ನು ಕರಿತಾ ಇಲ್ಲ, ಸ್ವರೂಪ ಅವರನ್ನು ಸಭೆಗೆ ಆಹ್ವಾನ ಕೊಟ್ಟಿಲ್ಲ. ಕಾರ್ಯಕರ್ತರ ಅಭಿಪ್ರಾಯದಂತೆ ತೀರ್ಮಾನವನ್ನ ಕೈಗೊಳ್ತೀವಿ ಅಂತ hd kumaraswamy ಹೇಳಿಕೆಯನ್ನ ನೀಡಿದ್ದಾರೆ.
ಅಲ್ಲಿಯ BJP ಅಭ್ಯರ್ಥಿ ಏನೇ ಹೇಳಲಿ, ರೇವಣ್ಣ ಅವ್ರನ್ನಲ್ಲಿ ರೇವಣ್ಣ ಅವ್ರನ್ನ 50,000ದಲ್ಲಿ ಸೋಲಿಸ್ತೀನಿ, ಇದನ್ನೆಲ್ಲ 2 ವರ್ಷದಿಂದ ಹೇಳ್ತಾ ಇದ್ದಾರೆ. ನಾನು 2 ವರ್ಷದ ಹಿಂದೆನೇ ಹೇಳಿದ್ದೇನೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಚುನಾವಣೆಗೆ ನಿಲ್ಲಿಸಿ ಹಾಸನದಲ್ಲಿ BJP ಅಭ್ಯರ್ಥಿನ ಸೋಲಿಸ್ತೀವಿ ಅಂತಕ್ಕಂಥದ್ದನ್ನು. ಇವತ್ತು ಅದಕ್ಕೆ ನಾನು ಸ್ಟ್ಯಾಂಡ್ ಬದ್ಧನಾಗಿದ್ದೇನೆ. ಈ ಒಂದು ಪಕ್ಷದ ಬಗ್ಗೆ, ನಾನು ಕುಟುಂಬದ ಬಗ್ಗೆ ಹೇಳಲ್ಲ, ಈ ಪಕ್ಷದ ಬಗ್ಗೆ ಇವತ್ತೇನೊಂದು ಅಭಿಮಾನ ಮೂಡಿದೆ, ಆ ಅಭಿಮಾನಕ್ಕೆ ಚ್ಯುತಿ ಬರದೇ ಇರತಕ್ಕಂಥ ರೀತಿಯ ತೀರ್ಮಾನ ನಾಳೆ ಆ ಕಾರ್ಯಕರ್ತನೇನು ಕರೆದಿದ್ದೇನೆ, ಅವ್ರಿಗೆಲ್ರಿಗೂ ಇವತ್ತು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ, ನಾಳೆ ಸಭೆಯಲ್ಲೂ ಹೇಳ್ತೇನೆ. ಮುಕ್ತವಾಗಿ ಅಲ್ಲಿರ್ತಕ್ಕಂಥ ವಾಸ್ತವಾಂಶ ಚರ್ಚೆ ಮಾಡಬೇಕು ಸಭೆಯಲ್ಲಿ ಅಂತಕ್ಕಂಥದ್ದಕ್ಕೆ ಮುಕ್ತವಾದ ಅವಕಾಶ ಕೊಡ್ತಾ ಇದ್ದೇನೆ. ನಾನು ರೇವಣ್ಣ ಅವ್ರನ್ನೂ ಕರೀತಾ ಇಲ್ಲ ಸಭೆಗೆ, ಇನ್ನೊಂದು ಸ್ವರೂಪ ಅಂತಕ್ಕಂಥ ಅಭ್ಯರ್ಥಿ ಏನಿದ್ರೆ ಅವ್ರನ್ನೂ ಕರೀತಿಲ್ಲ. ಸಮಾನ ಮನಸ್ಕರು ಯಾರಿದ್ದಾರೆ ಅವ್ರಿಗೆ ಇನ್ವಿಟೇಷನ್ ನಾನೇ ಕೊಟ್ಟಿದ್ದೇನೆ, ಬರಬೇಕು ಅಂತ ಹೇಳಿ. ನಾಳೆ ದಿನ ಅಂತಿಮವಾಗಿ ಕಾರ್ಯಕರ್ತರ ಅಭಿಪ್ರಾಯ ಪಡೆದು ತೀರ್ಮಾನ ಮಾಡ್ತೀನಿ.
ಈಗ ಒಂದ್ ಕಡೆ ಕುಮಾರಸ್ವಾಮಿ ಅವರು ಸಾಮಾನ್ಯ ಕಾರ್ಯಕರ್ತರ ಅಭಿಪ್ರಾಯವನ್ನ ಪಡೆದು ತೀರ್ಮಾನವನ್ನ ಕೈಗೊಳ್ತೀವಿ ಅನ್ನುವಂತಹ ಮಾತನ್ನ ಹೇಳಿದ್ರೆ, ಸಾಮಾನ್ಯ ಸಂದೇಶವನ್ನ ಕೊಟ್ಟಿದ್ರೆ, ಮತ್ತೊಂದು ಕಡೆ ಹಾಸನದಲ್ಲಿ bhavani revanna ಅವರು ರೌಂಡ್ಸ್ ಮಾಡ್ತಾ ಇದ್ದಾರೆ. ತಾನೇ ಅಭ್ಯರ್ಥಿ ಅನ್ನುವ ವಿಶ್ವಾಸದಲ್ಲಿ ಅವರು ಕ್ಯಾಂಪೇನ್ ಅನ್ನ ಮಾಡ್ತಿದ್ದಾರೆ. ಆ ಕ್ಯಾಂಪೇನ್ ಹಲವು ದಿನಗಳಿಂದಲೂ ನಡೀತಾ ಇದ್ದು ಮುಂದುವರಿಸಿದ್ದಾರೆ. ಹಾಸನ ಗ್ರಾಮಾಂತರ ಭಾಗದಲ್ಲಿ ಭರ್ಜರಿ ರೌಂಡ್ಸ್ ಹಾಕ್ತಾ ಇದ್ದು ಇವತ್ತೇ 7 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪ್ರಚಾರವನ್ನ ಮಾಡಿದ್ದಾರೆ. ಭವಾನಿ ಅವರಿಗೆ ಅವರ ಪತಿ ರೇವಣ್ಣ ಹಾಗೇನೆ ಪುತ್ರ ಪ್ರಜ್ವಲ್ ರೇವಣ್ಣ ಅವರು ಸಾಥನ್ನ ಕೊಟ್ಟಿದ್ದಾರೆ. ನೀವು ಏನಾದ್ರೂ ಮಾಡ್ಕೊಳ್ಳಿ, ನಾವು ಪ್ರಚಾರ ಮಾಡ್ತಾ ಇರೋದು ಪ್ರಚಾರ ಮಾಡೇ ಮಾಡ್ತೀವಿ ಅನ್ನುವಂತಹ ನಿಟ್ಟಿನಲ್ಲಿ ಈಗ bhavani revanna ಅವರು ಪ್ರಚಾರ ಮಾಡ್ತಿದ್ದಾರೆ. ಅವರಿಗೆ ರೇವಣ್ಣ ಅವರು ಸಾಥ್ ಕೊಟ್ಟಿದ್ದಾರೆ, ಪ್ರಜ್ವಲ್ ರೇವಣ್ಣ ಅವರು ಸಾಥ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಅನ್ನುವಂತಹ ವಿಚಾರವನ್ನು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ನಾಳೆ ಇವೆಲ್ಲದಕ್ಕೂ ತೆರೆ ಬೀಳುತ್ತಾ ಅನ್ನೋದು ಕಾದು ನೋಡ್ಬೇಕು.
bhavani revanna ಅವರು ಕುಮಾರಸ್ವಾಮಿ ಅವರು ಏನೇ ಹೇಳಿ, ಯಾವ ರೀತಿಯ ಅಭ್ಯರ್ಥಿಯ ವಿಚಾರದ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಆದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಾನೇ ಅಭ್ಯರ್ಥಿ ಅನ್ನುವ ರೀತಿಯಲ್ಲಿ ಪ್ರಚಾರವನ್ನ ಮಾಡ್ತಿದ್ದಾರೆ. ಈಗಾಗಲೇ ಇವತ್ತೇ 7 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಅವರಿಗೆ ರೇವಣ್ಣ ಅವರು ಹಾಗೆ ಅವರ ಪುತ್ರ ಪ್ರಜ್ವಲ್ ರೇವಣ್ಣ ಅವರು ಸಾಥ್ ಕೊಟ್ಟಿದ್ದಾರೆ. ಮನೆ ಮನೆಗೆ ತೆರಳಿ ಅಲ್ಲಿ ಅವರು ಪ್ರಚಾರ ಮಾಡ್ತಾ ಇರುವಂತಹ ದೃಶ್ಯವನ್ನು ನಾವು ತೋರಿಸ್ತಾ ಇದ್ದೀವಿ. ಹಾಸನ ಗ್ರಾಮಾಂತರ ಭಾಗದಲ್ಲಿ ಭರ್ಜರಿ ರೌಂಡ್ಸ್ ಅನ್ನ ಹಾಕ್ತಾ ಇದ್ದಾರೆ bhavani revanna ಅವರು. ಈಗ bhavani revanna ಅವರು ಒಂದ್ ಕಡೆ ಆದ್ರೆ ರೇವಣ್ಣ ಅವರೇ ನಾನು ಹಾಸನದಲ್ಲಿ ನಿಲ್ತೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು. ಬಟ್ ಈಗ ಯಾರು ನಿಲ್ತಾರೆ, ಯಾರಿಗೆ ಟಿಕೆಟ್ ಫೈನಲ್ ಆಗುತ್ತೆ ನಾಳೆ ಗೊತ್ತಾಗಲಿದೆ. ಬಿಜೆಪಿ ಸರ್ಕಾರ ಭ್ರಷ್ಟಾಚಾರ ಸರ್ಕಾರ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದ್ದಾರೆ. ಮೈತ್ರಿ ಸರ್ಕಾರವನ್ನ ಬೀಳಿಸಿದಾಗ ಶಾಸಕರ ಖರೀದಿಗೆ ಯಾವ ಹಣ ಬಳಸಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಸಚಿವ ಸುಧಾಕರ್ ತಿರುಗೇಟು ನೀಡಿದ್ದಾರೆ. ಕುಮಾರಸ್ವಾಮಿ ಎಲ್ಲಾ ಚುನಾವಣೆಯನ್ನ ಪ್ರಾಮಾಣಿಕವಾಗಿ ಮಾಡ್ತಾರಾ? 30 ಅಭ್ಯರ್ಥಿಗಳನ್ನ ಸುಮ್ಮನೆ ನಮಸ್ಕಾರ ಹಾಕಿದ್ರೆ ಗೆದ್ದು ಬಿಟ್ರಾ ಅಂತ ಪ್ರಶ್ನಿಸಿದ್ದಾರೆ.
ಪದೇ ಪದೇ ಅಮಿತ್ ಶಾ ಅವರು ಇಲ್ಲೇನು ಬಂದು ಚರ್ಚೆ ಮಾಡ್ತಾರೆ, ಜೊತೆಗೆ 100 ಸುಳ್ಳು ಹೇಳಿ ಒಂದು ನಿಜ ಮಾಡುವಂತಕ್ಕಂಥ ರೀತಿಯಲ್ಲಿ ಹೊರಟಿದ್ದಾರೆ. ಕಾಂಗ್ರೆಸ್ಸು ಮತ್ತು JDSನ ಮೈತ್ರಿ ಸರ್ಕಾರ ಆದಾಗ ಭ್ರಷ್ಟಾಚಾರಕ್ಕೆ ಎಡೆ ಮಾಡಿಕೊಟ್ಟಿದ್ರು, ಇದನ್ನು ಹೇಳಿದ್ದಾರೆ. ಈಗ ಮೈತ್ರಿ ಸರ್ಕಾರವನ್ನು ತೆಗೆದ್ರಲ್ಲ, ತೆಗೆದಾಗ ಆ ಶಾಸಕರುಗಳು ಕೆಲವು ಅವರೇ ಹೇಳಿದ್ದಾರೆ, ನಾನು ಹೇಳೋದಲ್ಲ. ಆ ಹಣದ ವ್ಯವಹಾರಗಳ ಬಗ್ಗೆ ಕೆಲವರು ಅಲ್ಲಲ್ಲೇ ಅವರವರೇ ಹೇಳ್ಕೊಂಡಿದ್ದಾರೆ. ಯಾವ ಹಣವನ್ನು ಅಲ್ಲಿ ಉಪಯೋಗ ಮಾಡಿದ್ರು ಆ ಶಾಸಕರುಗಳನ್ನ ಖರೀದಿ ಮಾಡಬೇಕಾದ್ರೆ? ಆ ಬೈ ಎಲೆಕ್ಷನ್ಗಳು ನಡೆಸಿದ್ರಲ್ಲ, 17 ಬೈ ಎಲೆಕ್ಷನ್ ಜನ ನಮಗೆ ಏನು ರಾಜ್ಯ ಉದ್ಧಾರ ಮಾಡ್ತಾರೆ ಅಂತೇಳಿ 17 ಸ್ಥಾನಗಳನ್ನು ಗೆದ್ದು ನಾವು ಬಹುಮತದ ಸರ್ಕಾರದೊಂದಿಗೆ ಸರ್ಕಾರ ಮಾಡಿದ್ದೀವಿ ಅಂತ ಹೇಳ್ತಾರೆ. ಆ 17 ಉಪಚುನಾವಣೆ ಹೇಗೆ ನಡೀತು ಅನ್ನೋದು ಜಗಜ್ಜಾಹಿರ. ಯಾವ ರೀತಿ ಹಣ ಖರ್ಚು ಮಾಡಿದ್ರು, ಅದು ಎಲ್ಲಿಂದ ಬಂತು?
ಎಲೆಕ್ಷನ್ಸು ಏನು ಭಾಳ ಪ್ರಾಮಾಣಿಕವಾಗಿ ಮಾಡ್ತಾರ? JDSನ ಅಭ್ಯರ್ಥಿಗಳು ಎಷ್ಟೋ 30, 35 ಎಷ್ಟೋ ಗೆದ್ದಿದ್ರಲ್ಲ, ಪ್ರಾಮಾಣಿಕತೆಯಿಂದ ಸುಮ್ಮನೆ ಹೋಗಿ ಕೈ ನಮಸ್ಕಾರ ಮಾಡಿಕೊಂಡು ಗೆದ್ದಿದ್ದಾರ ಅಂತ ಅವರು ಹೇಳಲಿ. ಈಗ ಅವರು ಗೆದ್ದಿದ್ರಲ್ಲ, ರಾಮನಗರದಲ್ಲಿ ಗೆದ್ದಿದ್ರು, ಚನ್ನಪಟ್ಟಣದಲ್ಲಿ ಗೆದ್ದಿದ್ರು, ಸುಮ್ಮನೆ ಎಲ್ರಿಗೂ ಹೋಗಿ ನಮಸ್ಕಾರ ಹಾಕ್ಕೊಂಡು ಬಂದು ಓಟ್ ಬಂದಿದ್ಯಾ ಕೇಳಿ. ಸುಮ್ಮನೆ ನೋಡ್ರಿ, ಗ್ಲಾಸ್ ಹೌಸಲ್ಲಿ ಕೂತ್ಕೊಂಡು ಇವ್ರು ಅವ್ರ ಕಲ್ಲು ಹೊಡೆಯೋದು, ಅವ್ರು ಇವ್ರ ಕಲ್ಲು ಹೊಡೆಯೋದು, ಸುಮ್ಮನೆ ನಾವು ರಾಜಕಾರಣಿಗಳು ನಂಗಾಗ್ತೀವಿ ಅಷ್ಟೇ. ಹಾಗಾಗಿ ಇವತ್ತು ನಾವೆಲ್ಲ ಕೂಡ ಕೆಲವು ವ್ಯವಸ್ಥೆಗಳು ಅವ್ಯವಸ್ಥೆಗಳು ಆಗೋಗಿದೆ. Let us agree. ಸುಮ್ಮನೆ ನಾವ್ಯಾವುದೋ ಮೌಲ್ಯಗಳ ಬಗ್ಗೆ ಮಾತಾಡುವಂಥದ್ದು, ನಾವು ಮಾಡೋದು ಏನು ಆಗ್ತಾ ಇರುವಂಥ ವ್ಯವಸ್ಥೆ, ಆ ವ್ಯವಸ್ಥೆನ ಹೆಂಗೆ ಸರಿ ಮಾಡಬೇಕು ಅನ್ನೋದಕ್ಕೆ ನಾವೆಲ್ಲ ಸೇರಿ ಪ್ರಯತ್ನ ಮಾಡೋಣ. ಸುಮ್ಮನೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಕಲ್ಲಾಕೋದ್ರಿಂದ ಏನಾಗ್ತದೆ, ರಾಜಕಾರಣಿಗಳ ಮೇಲೇ ರಾಜಕೀಯದ ವ್ಯವಸ್ಥೆ ಮೇಲೆ ನಂಬಿಕೆ ಹೋಗುವಂಥ ದಿನಗಳು ಬರ್ತಾ ಇದೆ.
ಸರಿ.
ಸಿಎಂ ಮಾಜಿ ಸಿಎಂ ನಡುವೆ ಅರ್ಕಾವತಿ ವಾರ್ ನಡೀತಾ ಇದ್ದು, ಸಿಎಂ ಸುಳ್ಳು ಹೇಳಿದ್ದಾರೆ ಅಂತ ಹೇಳಿರುವಂತಹ ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅರ್ಕಾವತಿ ವಿಚಾರದಲ್ಲಿ ಸುಳ್ಳು ಹೇಳಿಲ್ಲ ಅನ್ನುವಂತಹ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅವರೇ ನೇಮಿಸಿದ ಆಯೋಗದ ವರದಿಯನ್ನು ನಾನು ಓದಿದ್ದೇನೆ, ಏನಾದ್ರೂ ಸುಳ್ಳು ಹೇಳ್ತಿದ್ರೆ ಅದು ಅವರೇ ಹೇಳ್ತಿದ್ದಾರೆ ಅನ್ನೋದು ಸಿಎಂ ಮಾತು. ಹಾಗಾದ್ರೆ ಸಿದ್ದರಾಮಯ್ಯ ಅವರು ಹಾಗೆಯೇ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ನೋಡೋಣ.
ಮುಖ್ಯಮಂತ್ರಿ ಆಗಿರೋರು ಜವಾಬ್ದಾರಿಯಿಂದ ಉತ್ತರ ಕೊಡೋದು ಬಿಟ್ಟು ಸಿದ್ದರಾಮಯ್ಯನವರ ಕಾಲದಲ್ಲಿ 852 ಎಕರೆ ಡಿನೋಟಿಫೈ ಆಗ್ಬಿಟ್ಟದೆ ಸ್ಪೆಸಿಫಿಕ್ ಬರೆದಿದ್ದಾರೆ ಕೆಂಪಣ್ಣವರು. ಸಿದ್ದರಾಮಯ್ಯನವರು ಒಂದೇ ಒಂದು ಎಕರೆನೂ ಕೂಡ ಡಿನೋಟಿಫೈ ಮಾಡಿಲ್ಲ.
ಅದಕ್ಕೆ ವರದಿ ಕೊಡಲಿಲ್ಲ ಅವರು, ಅದಕ್ಕಾಗಿ ವರದಿಯೇ ಕೊಡಲಿಲ್ಲ.
ಮತ್ತೆ ಈಗ ಇವ್ರು ಬಂದು 4 ವರ್ಷ ಆಯ್ತಾ ಬಂತಲ್ಲ, ವರದಿ ಇಡ್ಬೇಕಾಗಿತ್ತಲ್ಲ ಅಸೆಂಬ್ಲಿನಲ್ಲಿ, ಕ್ರಮ ತಗೋಬೇಕಾಗಿತ್ತಲ್ಲ ಇಲ್ಲಿವರೆಗೆ. ನಾವು ಯಾವಾಗ ಇವ್ರ ಮೇಲೆ 40% ಕಮಿಷನ್ ಜೋರು ಮಾಡೋದು, ಇವರು ಹಗರಣಗಳೆಲ್ಲ ತೆಗಿಯಕ್ಕೆ ಶುರು ಮಾಡಿದ ಮೇಲೆ ಅದು ಮುಚ್ಕೊಳ್ಳೋಕ್ಕೋಸ್ಕರ ಇದನ್ನ ಈಗ ಮಾಡಕ್ ಹೊರಟಿದ್ದಾರೆ. ನಾನು ಅರ್ಕಾವತಿ ಲೇಔಟ್ನಲ್ಲಿ ಒಂದೇ ಒಂದು ಗುಂಟೆನೂ ಕೂಡ ಡಿನೋಟಿಫೈ ಮಾಡಿಲ್ಲ. ಅದನ್ನೇ ಕೆಂಪಣ್ಣ ಅವರು ಕೂಡ ಹೇಳಿದ್ದಾರೆ. ಅವರು ಮುಖ್ಯಮಂತ್ರಿಗಳು ಹೇಳೋದು ಬರೀ ಸುಳ್ಳು.
ಅಂತ ಹೇಳ್ತೀರಿ. ಕಮಿಷನ್ ರಿಪೋರ್ಟ್ ನಾನು ಓದಿದ್ದೇನೆ, ಅದು ಬಸವರಾಜ ಬೊಮ್ಮಾಯಿ ಫೈಂಡಿಂಗ್ ಅಲ್ಲ, ನಾನು ಸುಳ್ಳು ಹೇಳೋದಕ್ಕೆ. ಅವ್ರು ನೇಮಿಸಿರುವಂತ ಜಸ್ಟಿಸ್ ಕೆಂಪಣ್ಣವರು ಸುದೀರ್ಘವಾಗಿ ಎವಿಡೆನ್ಸ್ ತಗೊಂಡು ಇನ್ವೆಸ್ಟಿಗೇಟ್ ಮಾಡಿ ಎವಿಡೆನ್ಸ್ ತಗೊಂಡು ಕನ್ಕ್ಲೂಷನ್ ಬಂದಿದ್ದು ನಾನು ಓದಿದ್ದೇನೆ. ನಾನು ಸುಳ್ಳು ಹೇಳೋ ಪ್ರಶ್ನೆನೇ ಬರೋದಿಲ್ಲ. ಏನಾದರೂ ಅವರು ಸುಳ್ಳು ಹೇಳ್ತಾ ಇದ್ರೆ ಅವ್ರು ಹೇಳ್ತಾ ಇದ್ದಾರೆ, ಅವರೇ ಹೇಳಿದ್ರಲ್ಲ ಅಧಿಕಾರಿಗಳು ತೆಗೆದುಕೊಂಡು ಬಂದಿರ ಅನುಮೋದಿಸಿದ್ದೇನೆ ಅಂತ ಬರೀತೀರ ಅಂತ. ಅರ್ಥ ಏನು? ಅವ್ರ ಅಡ್ಮಿಷನ್ ಆದಂಗಲ್ಲ ಅವ್ರು ಮಾಡಿರೋ ತಪ್ಪು ಅಂತ. ಇದಕ್ಕಿಂತ ಏನು ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಎರಡನೇದಾಗಿ ಲೋಕಾಯುಕ್ತದ ಬಗ್ಗೆ ಅವ್ರು ಮತ್ತೆ ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ. ಅಡ್ವೊಕೇಟ್ ಜನರಲ್ ವಾದ ಆದ ಮೇಲೆ ಜಡ್ಜ್ ಏನು ಹೇಳಿದ್ದಾರೆ ಅದು ಇಂಪಾರ್ಟೆಂಟ್, ಜಜ್ಮೆಂಟ್ ಇಂಪಾರ್ಟೆಂಟ್ ಅಲ್ವಾ? ವಾದಗಳ ನಮಗೆ ಬೇಕಾದಂಗೆ ನಾವು ಮಾಡ್ಕೊಳ್ತೀವಿ. ಜಜ್ಮೆಂಟಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ, to protect the corruption in higher ups, political class and bureaucrats ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ನಾನು ಹೇಳಿರುವಂಥದ್ದು. ಜಜ್ಮೆಂಟನ್ನು ಓದಿದ್ದೇನೆ, ಕಮಿಷನ್ ರಿಪೋರ್ಟ್ ಓದಿದ್ದೇನೆ. ಇದು ನೋಡಿ, ಕಟು ಸತ್ಯ. ಸಿದ್ದರಾಮಣ್ಣವರು ಕಟು ಸತ್ಯವನ್ನು ಎದುರಿಸುವಂಥ ಕಾಲ ಬಂದಿದೆ. ಮತ್ತು ಈಗಾಗಲೇ ಏನೆಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ ನಾವೆಲ್ಲ ನೋಡಿದ್ವಿ. ಇನ್ನು ಮುಂದೆ ನಾವೇನು ಕ್ರಮ ತೆಗೆದುಕೊಳ್ತೀವಿ.
ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಶಿವಾಜಿ ಪ್ರತಿಮೆಯ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ. ಪ್ರತಿಮೆ ಉದ್ಘಾಟನೆಯ ವಿಚಾರಕ್ಕೆ ಈಗ ಸಾಹುಕಾರ್ ಹರಿಹಾಯ್ದಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಮಾರ್ಚ್ 2ಕ್ಕೆ ಸಿಎಂ ಪ್ರತಿಮೆಯನ್ನ ಉದ್ಘಾಟನೆ ಮಾಡ್ತಾರೆ ಅಂತ ಹೇಳಿ ಸಾಹುಕಾರ್ ಹೇಳಿದ್ದಾರೆ. ಹೆಬ್ಬಾಳ್ಕರ್ ಅವರು ಏನಾದ್ರೂ ಭಾವನಾತ್ಮಕ ನಾಟಕ ಮಾಡಿದ್ರೆ ಜನರೇ ಅವರಿಗೆ ಬುದ್ಧಿ ಕಲಿಸ್ತಾರೆ.
ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟುವಾಗ್ಲೇ ಅವರು ದುಡ್ಡು ತಿಂದಿದ್ದಾರೆ ಅನ್ನುವ ಆರೋಪವನ್ನು ಸಾಹುಕಾರ್ ಮಾಡಿದ್ದು, ಈಗಿರೋ ಅವರ ವಾಹನ ನೋಡಿ ಹೇಗಿದೆ ಅಂತ, ಅವರಂತೆ ನಾನು ಕೀಳುಮಟ್ಟದ ರಾಜಕಾರಣ ಮಾಡಲ್ಲ ಅಂತ ಹೇಳಿ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಜಾರಕಿಹೊಳಿ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಬುದ್ಧಿ ಮುಂದಿನ ಚುನಾವಣೆ ಬುದ್ಧಿ ಕಲಿಸ್ತಾರೆ. ಮತ್ತು ಈಗಾಗಲೇ ಸಂಜಯ್ ಪಾಟೀಲ್ ಹೇಳಿದ ಪ್ರಕಾರ ಅದು ಭ್ರಷ್ಟಾಚಾರದ ಬಗ್ಗೆ ನಮಗೆ ಮಾಹಿತಿ ಇಲ್ಲ. ಅದ್ರ RTI ಬಗ್ಗೆ ಡಾಕ್ಯುಮೆಂಟ್ಸ್ ಮುಂದಿನ ದಿನ ಮಾತಾಡ್ತೇವೆ. ಅವ್ರ ಬಗ್ಗೆ ಒಂದು ಮಾತು ಹೇಳ್ತೀನಿ, ಹೆಸರು ತಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಬಿಲ್ಡಿಂಗ್ ಕಟ್ಸತ್ತಿಲ್ಲ ನಾನು, ಉಸ್ತುವಾರಿ ಸಚಿವ ಕಾಂಗ್ರೆಸ್ ಪಕ್ಷದ ಅಲ್ಲೇ ರೊಕ್ಕ ತಿಂತಾರೆ ಅವರು. ಬೇಕಾದ್ರೆ ನಾವು ವಿನಯ್ ನಾವು ಕೇರ್ ಅಲ್ಲಿ ದುಡ್ಡು ತಿಂತಾರೆ.
ಯಾರ್ಯಾರ ಹತ್ರ ಸರ್?
ಯಾರು ತಿಂದ್ರೆ ತಿಳ್ಕೊ ದೊಡ್ಡದ ಮಾತಾಡ್ತಾರೆ.
ದುಡ್ಡು ಯಾರ್ಯಾರ ಹತ್ರ, ದುಡ್ಡು ದುಡ್ಡು ಯಾರ್ಯಾರ ಹತ್ರ ಅವರು ಕಲೆಕ್ಟ್ ಮಾಡಿದ್ರು ಸರ್?
ಬ್ಯಾಗ್ ಹಿಡ್ಯಾರ ಬಾಗಲಕಾಯಿ ಯಾರು ತಿಂದಾರ. ನೋಡ್ರಿ, ನಾನು ಹೈಯೆಸ್ಟ್ ಕೊಟ್ಟ ನಾನು ಅಲ್ಲಿ ದುಡ್ಡು 1 ಕೋಟಿ ಮಾಡಿ ನಾನು ಕೊಟ್ಟನ. ಹಾಂ, ಅದು ಬಿಲ್ಡಿಂಗ್ ಕಟ್ಟಕ್ಕೆ ಅದ್ರೊಳಗೆ ದುಡ್ಡು ತಿಂತಾರೆ ಅವರು. ಬ್ಯಾಗ್ ಕಳೆದ 5 ವರ್ಷದಿಂದ ವಿಡಿಯೋ ನೋಡ್ರಿ, ಆವಾಗ ಗಾಡಿಗಳು ಆವಾಗ ಇರುವಂಥ ಸ್ಟೈಲು ಈಗಿನ ನೋಡಂದ್ರೆ ಥರ ತಿಳ್ಕೊರಿ. 5 ವರ್ಷ ಎಲ್ಲಿ ಹೊತ್ತು ದುಡ್ಡು ಬಂತು, ಹೇಗೆ ಬಂತು ತಿಳ್ಕೊರಿ. ಇಷ್ಟೇ ಹೇಳೋದು. ಇಂಥ ಎಮೋಷನ್ ಮಾಡಿ ನಾಟಕ ಮಾಡೋದು ಬುದ್ಧಿ ಮುಂದಿನ.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಂದ್ರಕಾಂತ್ ಸುಗಂಧ್, ಈಗ ಬೆಳಗಾವಿಯಲ್ಲಿ ಮರಾಠ ಮತ ಹೋಲಿಕೆಗೆ ಪ್ರತಿಮೆಯ ಪಾಲಿಟಿಕ್ಸ್ ನ ಕ್ರೆಡಿಟ್ ವಾರ್ ನಡೀತಾ ಇರೋದು. ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 5ನೇ ತಾರೀಕು ನಾಯಕರನ್ನ ಕರೆಸಿ, ಕಾಂಗ್ರೆಸ್ ನಾಯಕರನ್ನ ಕರೆಸಿ ಉದ್ಘಾಟನೆ ಮಾಡುವಂತಹ ವಿಚಾರದಲ್ಲಿದ್ರೆ, ಈಗ ಇವರು ಸಿಎಂ ಅನ್ನೇ ಕರೆಸ್ತೀವಿ ಮಾರ್ಚ್ 2ಕ್ಕೆ ಅಂತ ಹೇಳಿ ಎಲ್ಲಿಗೆ ಹೋಗಿ ರೀಚ್ ಆಗಬಹುದು ಅಂತ ಅನ್ಸುತ್ತೆ ಇದು?
ನವಿತಾ ಜೈನ್, ಈಗ ಮಾರ್ಚ್ 2ಕ್ಕೆ ಈ ಒಂದು ರಾಜಹಂಸಗಡದಲ್ಲಿ ನಿರ್ಮಾಣವಾಗಿರ್ತಕ್ಕಂತಹ ಬೃಹತ್ ಪ್ರತಿಮೆ ಮತ್ತು ಕೋಟೆ ಅಭಿವೃದ್ಧಿ ಕಾರ್ಯ ಲೋಕಾರ್ಪಣೆಗೆ ಇನ್ನು ಕೊನೆ ಬೀಳಲಿದೆ. ಪ್ರಮುಖವಾಗಿ ಏನು ರಾಜ್ಯದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಲೋಕಾರ್ಪಣೆ ಮಾಡಲಿದ್ದಾರೆ ಅಂತ ಹೇಳಿ ಈಗಾಗಲೇ ಮಾಹಿತಿ ಇದೆ. ಜಿಲ್ಲಾಡಳಿತದಿಂದಲೇ ಈ ಒಂದು ಕಾರ್ಯಕ್ರಮವನ್ನ ಸದ್ಯ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಮೊದಲು ಏನು ಈ ಒಂದು ಸರ್ಕಾರದ ಯೋಜನೆಯಲ್ಲಿ ಆಗಿರ್ತಕ್ಕಂಥ ಪ್ರವಾಸೋದ್ಯಮ ಇಲಾಖೆಯ ಅನುದಾನದಲ್ಲಿ ಆಗಿರ್ತಕ್ಕಂಥ ಯೋಜನೆ ಕಾಮಗಾರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಂಗ್ರೆಸ್ ನಾಯಕರನ್ನ ಕರೆಸಿ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರು. ಜೊತೆಗೆ ಮಾರ್ಚ್ 5ರಂದು ಉದ್ಘಾಟನೆಗೆ ದಿನಾಂಕವನ್ನು ಕೂಡ ನಿಗದಿ ಮಾಡಿದ್ರು. ಇದು ಬಿಜೆಪಿ ನಾಯಕರನ್ನ ಕೆರಳಿಸಿತ್ತು. ಪ್ರಮುಖವಾಗಿ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಅಲ್ಲಿಗೆ ಭೇಟಿ ನೀಡಿ ಈಗ ದಿನಾಂಕವನ್ನು ನಿಗದಿ ಮಾಡುವ ಕೂಡ ಮುಂದಾಗಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು ರಮೇಶ್ ಜಾರಕಿಹೊಳಿ ಬೆಳಗಾವಿ ಗ್ರಾಮೀಣ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಒಂದು ಸಭೆಯನ್ನು ನಡೆಸಿ ಅವತ್ತಿನ ಕಾರ್ಯಕ್ರಮಗಳು ಏನಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆಸಿದ್ದಾರೆ. ಜೊತೆಗೆ ಏನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಗೋವಿಂದ ಕಾರಜೋಳ ನೇತೃತ್ವದಲ್ಲೇ ಈ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆ ನೀಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದಂತ ರಮೇಶ್ ಜಾರಕಿಹೊಳಿ ಹೆಬ್ಬಾಳ್ಕರ್ ವಿರುದ್ಧ ಮತ್ತೊಮ್ಮೆ ವಾಗ್ದಾಳಿಯನ್ನು ಮಾಡಿದರೆ, ನಾನು ಅನುದಾನವನ್ನ ತಡೆ ಹಿಡಿಯುವಷ್ಟು ಸಣ್ಣ ವ್ಯಕ್ತಿ ನಾನಲ್ಲ ಅಂತ ಹೇಳಿ ಮತ್ತೊಮ್ಮೆ ವಾಗ್ದಾಳಿಯನ್ನ ಮಾಡಿದ್ದಾರೆ ನವಿತಾ ಜೈನ್.
ಓಕೆ, ಟೈಮ್ ಅಲ್ಲಿ ಚಿಕ್ಕಬಳ್ಳಾಪುರ ಜನತೆಗೆ ಗುಡ್ ನ್ಯೂಸ್. ಸಿಎಂ ಅಂಗಳಕ್ಕೆ ಚಿಕ್ಕಬಳ್ಳಾಪುರ ಬಿಎಂಟಿಸಿ ಸಂಚಾರದ ಭವಿಷ್ಯ. ಚಿಕ್ಕಬಳ್ಳಾಪುರಕ್ಕೆ ಬಿಎಂಟಿಸಿ ಬಸ್ ಓಡಿಸ್ತಾರಾ ಸಿಎಂ ಅನ್ನುವಂತಹ ಪ್ರಶ್ನೆಗೆ ಇನ್ನು ಕೆಲವೇ ತಿಂಗಳಲ್ಲಿ, ಅಂದ್ರೆ ಒಂದೆರಡು ತಿಂಗಳಲ್ಲಿ ಅದಕ್ಕೆ ಉತ್ತರ ಸಿಗುವ ಸಾಧ್ಯತೆ ಇದೆ. ಸಿಎಂ ಗ್ರೀನ್ ಸಿಗ್ನಲ್ ಕೊಡುವ ಸಾಧ್ಯತೆಯೂ ಕಂಡು ಬರ್ತಾ ಇದೆ. ಈ ಮಧ್ಯೆ ಬಿಎಂಟಿಸಿ ಬಸ್ ಬಿಡದಂತೆ ಕೆಎಸ್ಆರ್ಟಿಸಿ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಅಂದ್ರೆ ಈಗ ಬಿಎಂಟಿಸಿ ಬಸ್ ಬಿಡಬಾರ್ದು ಅನ್ನೋದು ಆಕ್ಷೇಪ ಕೆಎಸ್ಆರ್ಟಿಸಿ ಕಡೆಯಿಂದ. ಆದ್ರೆ ಬಿಎಂಟಿಸಿ ಅವರು ಹೇಳೋದು ಇಲ್ಲ, ಬಿಎಂಟಿಸಿ ಬಸ್ ಅನ್ನ ಅಲ್ಲಿಗೆ ಓಡಿಸಿ ಅಂತ ಹೇಳಿ. ಇನ್ನೊಂದೆಡೆ ಬಿಎಂಟಿಸಿ ಬೇಕೇ ಬೇಕು ಅಂತ ಸುಧಾಕರ್ ಒತ್ತಡವನ್ನ ಹೇರ್ತಾ ಇದ್ದಾರೆ. ಬಿಎಂಟಿಸಿ ಉಪಾಧ್ಯಕ್ಷ ನವೀನ್ ಕಿರಣ್ ಅವರು ಕೂಡ ಬಿಎಂಟಿಸಿ ಬಸ್ ಓಡಿಸಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಸಿಎಂ ಗ್ರೀನ್ ಸಿಗ್ನಲ್ ಕೊಟ್ರೆ ಬಿಎಂಟಿಸಿ ಬಸ್ಗಳ ಸಂಚಾರ ಆಗತ್ತೆ. ಚಿಕ್ಕಬಳ್ಳಾಪುರಕ್ಕೆ ಐಷಾರಾಮಿ ಓಲ್ವೋ ಬಸ್ ಕಾಲಿಡುತ್ತಾ ಅನ್ನುವಂತಹ ಪ್ರಶ್ನೆಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗುವ ಸಾಧ್ಯತೆ ಇದೆ.
ಪಾರ್ಟ್ ಆಫ್ KSRTC ನಡ್ಕೊಂಡು ಬಂದ್ಬಿಟ್ಟಿದೆ. ಸೊ ಈಗ ಹೊಸದಾಗಿ ನಾವು ಯಾವುದೇ ಬಸ್ಸು ಅವರ ರೂಟಲ್ಲಿ ನಾವು ಅನ್ನೆಸೆಸರಿ ಆಗಿ ನಾವು ಓಡ್ಸಕ್ ಆಗೋದಿಲ್ಲ. ಬೇಕಾದಷ್ಟು ಬಸ್ಗಳು ಅವ್ರದ್ದು ಇದೆ. ನಾವು ಕೇಳಿದ್ವಿ, ಚಿಕ್ಕಬಳ್ಳಾಪುರ ಸೆಕ್ಟರ್ ಕೇಳಿದ್ವಿ, but since it is conflicting with their scheme of area, so it is not possible.
ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲ, ಎಲ್ಲದಕ್ಕೂ ಟೆಕ್ನಾಲಜಿಯನ್ನ ಅವಲಂಬಿಸಿದ್ದೇವೆ. ಇದೇ ವೇಳೆ ಮಕ್ಕಳಿಗೆ ಪಾಠ ಹೇಳಿಕೊಡೋದಿಕ್ಕೆ ರೋಬೋ ಒಂದು ಬಂದಿದೆ. ಅದು ಹೇಗೆ ಪಾಠ ಹೇಳಿಕೊಡುತ್ತೆ ನೀವೇ ನೋಡಿ.
ಶಾಲಾ ಸಮವಸ್ತ್ರ ತೊಟ್ಟು ಮಕ್ಕಳಿಗೆ ಹಾಡ್ ಹೇಳಿ ಮನರಂಜಿಸೋದು, ಪಾಠ ಹೇಳ್ಕೊಟ್ಟು ಮಕ್ಕಳ ಪ್ರಶ್ನೆಗೆ ತಟ್ಟಂತ ಉತ್ತರಿಸೋದು, ಇದೆಲ್ಲ ಮಾಡ್ತಾರೋ ಈ ರೋಬೋದ ಹೆಸರು ಶಿಕ್ಷಾ ಎಂದು. ಉತ್ತರ ಕನ್ನಡ ಜಿಲ್ಲೆಯ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳಿಗೆ ವಾರಕ್ಕೊಮ್ಮೆ ಭೇಟಿ ಕೊಟ್ಟು ಮಕ್ಕಳಿಗೆ ಶಿಕ್ಷಣ ನೀಡೋದೇ ಶಿಕ್ಷಾ ಕೆಲಸ.
ಇವತ್ತಿನ ಮಕ್ಕಳು ಹುಟ್ಟುಟ್ತಾನೆ ಮೊಬೈಲ್, ಲ್ಯಾಪ್ಟಾಪ್ ಈ ಥರದ ಗ್ಯಾಜೆಟ್ಗಳ ಜೊತೆನೇ ಬೆಳೆದು ಬಿಡ್ತಾರೆ. ಈ ಬೋರಿಂಗ್ ಅನಿಸುವಂತಹ ಕ್ಲಾಸ್ ರೂಮನ್ನು ಆಸಕ್ತಿದಾಯಕರವಾಗಿ ಮಾಡಬೇಕಲ್ಲ ಹೇಳುವಂತಹ ಆಲೋಚನೆ ನನಗೆ ಬಂತು. ಈ ಒಂದು ರೋಬೋಟನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಕಳೆದ 1.5 ವರ್ಷದಿಂದ ನಾವು ಈ ಪ್ರಾಜೆಕ್ಟನ್ನು ಮಾಡ್ತಾ ಇದ್ದೇವೆ.
ಶಿರಸಿಯ ಎಂಇಎಸ್ ಚೈತನ್ಯ ಕಾಲೇಜಿನ ಭೌತಶಾಸ್ತ್ರ ಪ್ರಾಧ್ಯಾಪಕ ಅಕ್ಷಯ್ ಮಾಲೇಶ್ಕರ್ ಹಾಗೂ ಆದರ್ಶ್ ದೇವಾಡಿಗ ಅವರು ಈ ರೋಬೋದ ಜನಕರು. ಕಲಿಕಾ ಮಿತ್ರ ರೋಬೋವನ್ನ ಯಾರು ಬೇಕಾದ್ರೂ ಚಾಲನೆ ಮಾಡಬಹುದು. ಹೀಗಾಗಿ ಶಿಕ್ಷಕರು ಮಕ್ಕಳಿಗೆ ಇದನ್ನ ಚಲಾಯಿಸಿ ನಿಯಂತ್ರಿಸೋದು ಸುಲಭ.
ಇವಳು ನಂಗೆ ತುಂಬ ಇಷ್ಟ. ಇವಳ ಹೆಸರು ಶಿಕ್ಷಾ ಅಂತ. ಇವಳು ನಮ್ಮ ಸ್ಕೂಲಿಗೆ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು. ಇವಳಿಂದ ನನಗೆ ನೇಮ್ಸ್ ಗೊತ್ತಾಯಿತು, ಸ್ಪೆಲ್ಲಿಂಗ್ಸ್ ಗೊತ್ತಾಯಿತು. ಅದಕ್ಕೆ ನಂಗೆ ತುಂಬ ಇಷ್ಟ. ಇವಳು ರೈಮ್ಸ್, ಗೇಮ್ಸ್, ಟೇಬಲ್ಸ್ ಎಲ್ಲ ಹೇಳ್ಕೊಡ್ತಾಳೆ.
ಈಗಿರೋ ರೋಬೋವನ್ನ ಇನ್ನಷ್ಟು ಸರಳೀಕರಣ ಮಾಡಿ ಶಿಕ್ಷಾ 2.1 ರೋಬೋವನ್ನ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಒಟ್ನಲ್ಲಿ ಮಕ್ಕಳಿಗೆ ಈ ಹೊಸ ಟೆಕ್ನಾಲಜಿ ಬುದ್ಧಿಮತ್ತೆಯನ್ನ ಹೆಚ್ಚಿಸೋದಂತೂ ಗ್ಯಾರಂಟಿ. ದರ್ಶನ್ ನಾಯಕ್, News18 Karwar.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18, ಜಾಲ ನಮ್ಮದು, ಬಲ ನಿಮ್ಮದು.